ಫಸ್ಟ್ ಕ್ವಶನ್ ಏನಿತ್ತು? ಆ್ಯಂಡ್ ನನಗೆ ಮದುವೆ ಆಗಿದೆಯಾ? ಸೊ ನೀವು ದೇಶ ವಿದೇಶಗಳನ್ನೆಲ್ಲ ಸುತ್ತುತ್ತಿರೋದು ಯೂಟ್ಯೂಬ್ ದುಡ್ಡಿಂದ. ಸೋಲೋ ಅಂತ ನನ್ನ ಜೀವನದಲ್ಲಿ ನಾನು ಫಸ್ಟ್ ಟ್ರಿಪ್ ಮಾಡಿದ್ದು ಒಂದು ಘಟನೆ ಹೇಳ್ತೀನಿ. ಇದು ನನ್ನ ಹುಟ್ಟಿನ ಸೀಕ್ರೆಟ್. ಏನು ಕೇಳಿದ್ರಿ? ದುಡ್ಡಿನ ವಿಷಯ ಅಲ್ಲ? ಹಾಂ, ಒಂದು ನಿಮಿಷ. ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಬರಕ ಗ್ರಾಮ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು ನಾನು. ಆ್ಯಂಡ್ ನನ್ನ ವಯಸ್ಸು ಬಂದು, ನಂದು ಹೆಸರಿಂದನೂ ಒಂದು ಸ್ಟೋರಿ ಇದೆ, ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಈ ಟೈಮಲ್ಲಿ ಅವಳಿಗೆ ಹಿಂಗಾಗ್ಬಿಟ್ಟಿದ್ರೆ, ಅಯ್ಯಯ್ಯೋ ಅವನೇನಾದ್ರೂ ಅವಳನ್ನ ಎತ್ಕೊಂಡು ಹೋಗ್ಬಿಟ್ಟಿದ್ರೆ. ಹಾಯ್ ಏಂಜಲ್ಸ್, ಇವತ್ತು ಏನು ಒಂದ್ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋದು ಅಂತಾರಲ್ಲ, ಆ ಥರ ಇವತ್ತು ನಾನು ಎರಡು ಕೆಲಸ ಮಾಡ್ಕೊಂಡು ಯೂಟ್ಯೂಬ್ ವಿಡಿಯೋ ಮಾಡ್ತೀನಿ. ಈ ಜಾಗದಿಂದ ಇನ್ನೊಂದು ಜಾಗಕ್ಕೆ ಫ್ಲೈಟ್ ಟ್ರಾವೆಲ್ ಮಾಡ್ತಿದ್ದೀನಿ. ಈ ಟೈಮಲ್ಲೇ ನಾನು ನಿಮಗೆ Q&A ಏನು ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಿದ್ದೆ, ನಿಮ್ಮೆಲ್ಲರ ಪ್ರಶ್ನೆಗಳಿಗೆ ನಾನು ಉತ್ತರನೂ ಕೊಡ್ತೀನಿ. ಸೊ ಬನ್ನಿ ಹೊರಡೋಣ. ಫಸ್ಟ್ ಕ್ವಶನ್ ಏನಿತ್ತು? ಬ್ಯಾಗ್ ತೊಗೊಳಕ್ಕೂ ಮುಂಚೆ ನನ್ನ ಬಗ್ಗೆ ಜಾಸ್ತಿ ಕ್ವಶನ್ಸ್ ಇತ್ತು, ನೀವು ಯಾರು, ಎಲ್ಲಿನವರು, ಏನು ಓದಿದ್ದೀರಾ ಹೇಳಿ ಅಂತ ಹೇಳಿ. ಸೊ ನನ್ನ ಹೆಸರು ಮಹಾಲಕ್ಷ್ಮಿ ಆ್ಯಂಡ್ ನನ್ನ ವಯಸ್ಸು ಬಂದು 28 ವರ್ಷ ನನಗೆ. ಆ್ಯಂಡ್ ನನಗೆ ಮದುವೆ ಆಗಿದೆಯಾ? ಎಸ್. ಬನ್ನಿ ಹಾಗೆ ಹೋಗ್ತಾ ನೆಕ್ಸ್ಟ್ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಉಫ್, ಉಪ್ಪಿನಕಾಯಿ. ನೀವು ಹುಟ್ಟಿ ಬೆಳೆದಿದ್ದು ಎಲ್ಲಿ ಅಂತ? ಆ್ಯಕ್ಚುಲಿ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಬೈಚೇನಹಳ್ಳಿ ಎಂಬುವ ಗ್ರಾಮ, ಅದು ವೆರಿ ನಿಯರ್ ಟು ಗೊರವನಹಳ್ಳಿ. ನಾನು ಹುಟ್ಟಿದ್ದು ಅಲ್ಲಿ. ನಂದು ಹೆಸರಿಂದನೂ ಒಂದು ಸ್ಟೋರಿ ಇದೆ, ಚಿಕ್ಕದಾಗಿ ಹೇಳ್ಬಿಡ್ತೀನಿ. ನಮ್ಮಮ್ಮ ನನಗೆ ಪ್ರೆಗ್ನೆಂಟ್ ಆಗಿರ್ಬೇಕಾದ್ರೆ ಅವ್ರಿಗೆ ಗೊರವನಹಳ್ಳಿಗೆ ಹೋಗ್ಬೇಕು ಅಂತ ಬೈಕೆ ಆಯ್ತಂತೆ. ಮತ್ತು ಡಾಕ್ಟ್ರು ಅವ್ರಿಗೆ ಕೊಟ್ಟಿದ್ದ ಟೈಮು ಇನ್ನೊಂದು 15-20 ದಿವಸ ಇತ್ತಂತೆ. ಸರಿ ಅಂತೇಳಿ ನಮ್ಮಮ್ಮನ ತವ್ರ ಮನೆಯವ್ರು, ಅಂದರೆ ನಮ್ಮ ಅಜ್ಜಿ ಮನೆಯವರು ಅವ್ರನ್ನ ಗೊರವನಹಳ್ಳಿ ಕರ್ಕೊಂಡು ಹೋಗಿದ್ದಾರೆ. ಗೊರವನಹಳ್ಳಿ ತೀರ್ಥದ ಡ್ಯಾಮು ಎಲ್ಲ ಚೆನ್ನಾಗಿ ನೋಡಿ ಸುತ್ತಾಡ್ಬಿಟ್ಟು ನಮ್ಮ ಅಮ್ಮಂಗೆ ಫುಲ್ ಸುಸ್ತಾಗೋಗ್ಬಿಟ್ಟಿದೆ. ಸೊ ಅವ್ರಿಗೆ ಬಸ್ ಪ್ರಯಾಣ ಆಗಲ್ಲ ಅಂತೇಳಿ ಅಲ್ಲೇ ಪಕ್ಕದಲ್ಲಿರೋ ನಮ್ಮ ದೊಡ್ಡಮ್ಮ ಮನೆ, ಅದೇ ಬೈಚನಹಳ್ಳಿ ಗ್ರಾಮ ಅನ್ನಲ್ಲ, ಸೊ ಅವ್ರ ಮನೆಗೆ ಹೋಗೋಣ, ಅವ್ರನ್ನೂ ನೋಡಂಗಾಗಿದೆ ಅಂತೇಳಿ ಸರಿ ಅಂತ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಮಂಗಳವಾರ ಗೊರವನಹಳ್ಳಿ ತಾಯಿ ಮಹಾಲಕ್ಷ್ಮಿ ತಾಯಿ ದರ್ಶನ ಮಾಡಿ ಅವತ್ತು ಮಧ್ಯರಾತ್ರಿ 2:30-3 ಗಂಟೆ ಹಂಗೆ ನಂದು ಜನನ ಆಗಿದೆ. ಹಾಗಾಗಿ ನಮ್ಮ ಮನೆಯವರು ನನಗೆ ಮಹಾಲಕ್ಷ್ಮಿ ಅಂತ ಹೆಸರಿಟ್ಟಿರೋದು. ಇದು ನನ್ನ ಹುಟ್ಟಿನ ಸೀಕ್ರೆಟ್. ಆದರೆ ನಂದು ಬೆಳವಣಿಗೆ ಮಾತ್ರ ತುಮಕೂರು ಪ್ಲಸ್ ಬೆಂಗಳೂರು ಎರಡೂ ಕಡೆನೂ ಆಗಿದೆ. 2ನೇ ಕ್ಲಾಸ್ವರೆಗೂ ನಾನು ಬೆಂಗಳೂರಲ್ಲಿ ಒಂದು ಸ್ಕೂಲಲ್ಲಿ ಓದ್ತೀನಿ, ಪೀಣ್ಯದಲ್ಲಿ, ಪೀಣ್ಯ ಎಜುಕೇಷನ್ ಸೊಸೈಟಿ ಸ್ಕೂಲಲ್ಲಿ ಓದ್ತೀನಿ. ಆಮೇಲೆ ಮತ್ತೆ ನಮ್ಮ ಊರಲ್ಲಿ ನಮ್ಮ ದೊಡ್ಡಮ್ಮ ಮತ್ತೆ ನನ್ನನ್ನು ಊರಿಗೆ ಕರ್ಕೊಂಡು ಹೋಗ್ತಾರೆ. ಅದು ಇರೋದು ಬಂದು ಕೊರಟಗೆರೆ ತಾಲೂಕು ಬರಕ ಗ್ರಾಮ. ಅಲ್ಲಿ ಈಗಲೂ ನನಗೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಬರಕ ಗ್ರಾಮ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು ನಾನು. ಹತ್ತತ್ರ 7ನೇ ಕ್ಲಾಸ್ವರೆಗೂ ನಾನು ಅಲ್ಲಿ ಓದಿದೆ. ಆಮೇಲೆ ನಮ್ಮ ಪೇರೆಂಟ್ಸು ಅವ್ರಿಗೇನು ಅನಿಸ್ತೋ ಏನೋ ಗೊತ್ತಿಲ್ಲ, ಸೊ ಒಳ್ಳೆ ಎಜುಕೇಷನ್ ಇಂಪಾರ್ಟೆಂಟು, ಹಿಂಗೆ ಕಾನ್ವೆಂಟಲ್ಲಿ ಓದಬೇಕು ಮಕ್ಕಳು, ಹಂಗೆ ಹಿಂಗೆ ಅಂತೇಳಿ ನಮ್ಮ ಜನ್ರೇಷನ್, ನಮ್ಮ ಪೇರೆಂಟ್ಸ್ ಜನ್ರೇಷನ್ನವರೆಲ್ಲ ಥಿಂಕ್ ಮಾಡ್ತಿದ್ದೆ ಹಂಗಲ್ವಾ. ಸೊ ನನ್ನ ಮಗಳು ಇಂಗ್ಲೀಷ್ ಮೀಡಿಯಮಲ್ಲಿ ಓದಲಿ ಅಂತ. ಯಾಕಂದರೆ ಇಲ್ಲಿ ಬೆಂಗಳೂರಲ್ಲಿ ನನಗೆ ಅಕ್ಕ ಮತ್ತು ತಮ್ಮ ಇಬ್ಬರಿದ್ದಾರೆ. ಸೊ ಅವರೆಲ್ಲ ಇಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾಯಿದ್ರು. ನಾನೊಬ್ಳು ಊರಲ್ಲಿದ್ದೆ ಅಂತೇಳಿ ಎತ್ತಾಕೊಂಬಂದರು ಅಲ್ಲಿಂದ. ಆಮೇಲೆ ಬೆಂಗಳೂರಲ್ಲಿ New Cambridge English medium school ಅನ್ನೋ ಸ್ಕೂಲಲ್ಲಿ 3 ವರ್ಷ ಓದಿದೆ. 8, 9, 10. ಫಸ್ಟ್ ಕ್ಲಾಸಲ್ಲಿ 10 ಪಾಸ್ ಮಾಡಿದೆ. ಅದು ಒಂಥರ ರೋಲರ್ ಕೋಸ್ಟರ್ ರೈಡ್ ಆಗಿತ್ತು ನಂದು. ಯಾಕಂದರೆ ಸೀದಾ kannada ಮೀಡಿಯಮ್ಮು ಗೌರ್ಮೆಂಟ್ ಸ್ಕೂಲಿಂದ ಇಂಗ್ಲೀಷ್ ಮೀಡಿಯಮ್ಮು ಅದು ಕಾನ್ವೆಂಟ್ ಸ್ಕೂಲ್ಗೆ ಅಂದರೆ ಅದು ಹೆಂಗಿರುತ್ತೆ ಹೇಳಿ. ದಿಲ್ದಾರಾಗಿದ್ವಿ ಊರಲ್ಲಿ, ಇಲ್ಲಿ ಬಂದು ಯಾವುದೋ ಜೈಲೊಳಗೆ ಹಾಕ್ದಂಗೆಲ್ಲ ಆಗಿತ್ತು. 10th ಮುಗೀತು. PUಗೆ ಸ್ವಲ್ಪ ಚಾಲೆಂಜ್ ಇರಲಿ ಜೀವನದಲ್ಲಿ ಅಂತೇಳಿ PCMB ತೊಗೊಂಡೆ. ಆಮೇಲೆ ಅದನ್ನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದೆ. ಆಮೇಲೆ PCMBಗೂ BCAಗೂ ಸಂಬಂಧನೇ ಇಲ್ಲ, BCAಗೆ ಜಂಪ್ ಆದೆ. ಆಮೇಲೆ BCAನು ನಾನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದೆ. ಆದರೆ ಕೆಲಸ ಮಾತ್ರ ನಾನು BCA related ಮಾಡ್ತಾಯಿಲ್ಲ, ಬೇರೆ ರಿಲೇಟೆಡ್ ಮಾಡ್ತಾಯಿದ್ದೀನಿ. ಇದು ನನ್ನ ಓದಿನ ಬಗ್ಗೆ ಆಗಿತ್ತು. ಆ್ಯಂಡ್ ಮುಂದಿನ ಪ್ರಶ್ನೆ, ನೀವು ಬರೀ ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾತ್ರ ಮಾಡ್ತೀರಲ್ಲ, ತುಂಬ ಕ್ವಶನ್ ಆ ರಿಲೇಟೆಡೇ ಬಂದಿದೆ, ಬರೀ ಇಂಟರ್ನ್ಯಾಷನಲ್ ಸುತ್ತುತ್ತೀರಲ್ಲ, ನಮ್ಮ ದೇಶನೂ ತೋರಿಸಿ, ನಮ್ಮ ದೇಶನೂ ಓಡಾಡಿ ಅಂತ. ಸೊ ಅವ್ರಿಗೆಲ್ಲ ಈ ಉತ್ತರ, ನಾ ಆಲ್ರೆಡಿ ಭಾರತದ ಪ್ರತಿಯೊಂದು ರಾಜ್ಯಗಳನ್ನು ನಾನು ಓಡಾಡಿದ್ದೀನಿ. ಆದರೆ ಆ ಟೈಮಲ್ಲಿ ನಾನು ಯೂಟ್ಯೂಬ್ ವಿಡಿಯೋ ಸ್ಟಾರ್ಟ್ ಮಾಡಿಲ್ಲ. ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಿ 3 ವರ್ಷ ಏನೋ ಆಗಿದೆ ಅಷ್ಟೇ. ಹಾಗಾಗಿ ಯೂಟ್ಯೂಬ್ ವಿಡಿಯೋಗಳಿಲ್ಲ. ಆ್ಯಂಡ್ ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತೀರಾ ಅಂದರೆ ತಮಿಳ್ನಾಡಿದೆ, ಪಾಂಡಿಚೇರಿ ಇದೆ, ಆಮೇಲೆ ಹಿಮಾಚಲ್ ಪ್ರದೇಶ್ ಇದೆ, ಡೆಲ್ಲಿ ಇದೆ, ಅದು ಬಿಟ್ಟು ನಮ್ಮ ಕರ್ನಾಟಕದ್ದು ಒಂದಷ್ಟು ವಿಡಿಯೋಗಳಿದೆ, ಆಂಧ್ರ ಪ್ರದೇಶ್ ಕೂಡ ಇದೆ. ಬಟ್ ಯಾರೂ ಅಷ್ಟೇ ಡೈರೆಕ್ಟಾಗಿ ನಾನು ಇಂಟರ್ನ್ಯಾಷನಲ್ ಸುತ್ತಾಡ್ತೀನಿ ಅಂತ ಯಾರ ಕೈಲೂ ಬರೋಕ್ಕಾಗಲ್ಲ. ಲೋಕಲ್ ಎಕ್ಸ್ಪೀರಿಯನ್ಸು, ಒಂದಷ್ಟು ಅನುಭವಗಳಿದ್ದರೆ ಮಾತ್ರ ಧೈರ್ಯವಾಗಿ ಫಾರಿನ್ ಸುತ್ತಾಡೋಕ್ಕಾಗೋದು. ನಾನಲ್ಲೆಲ್ಲ ಓಡಾಡಿ ನನಗೊಂದು ಕಾನ್ಫಿಡೆನ್ಸ್ ಬಂದಿದ್ದಕ್ಕೆ ನಾನು ಇಂಟರ್ನ್ಯಾಷನಲ್ ವೀಡಿಯೋಗಳನ್ನ ಸ್ಟಾರ್ಟ್ ಮಾಡಿದ್ದು. ಬಟ್ ಮುಂದೆ ಯಾವಾಗಾದರೂ ಮತ್ತೆ ನಾನು ಟ್ರಾವೆಲ್ ಮಾಡಿದ್ರೆ ನಮ್ಮ ದೇಶಗಳನ್ನ ಖಂಡಿತ ಅವಾಗ ವೀಡಿಯೋಗಳನ್ನ ಮಾಡ್ತೀನಿ. ಬಟ್ ಇವಾಗ ಏನಾಗ್ತಿದೆ ಅಂದರೆ ಜಾಸ್ತಿ ಫ್ಯಾಮಿಲಿಗಳ ಜೊತೆ ಲೋಕಲ್ ಓಡಾಡ್ತಿದ್ದೀನಿ. ಆ್ಯಂಡ್ ನಮ್ಮ ಮನೆಯವ್ರ ಜೊತೆ ಇದ್ದರೆ, ನಂಗೆ ಫ್ಯಾಮಿಲಿ ಜೊತೆ ಇದ್ದರೆ ನಂಗೆ ವೀಡಿಯೋ ಮಾಡೋಕ್ಕಾಗಲ್ಲ. ಒಂದು ಎಲ್ಲ ರೇಗಿಸ್ತಿರ್ತಾರೆ, ಆ್ಯಂಡ್ ಇನ್ನೊಂದು ನನಗೆ ನಾಚಿಕೆ ಆಗ್ತಿರುತ್ತೆ. ಆ ಥರ ರೂಢಿ ಆಗ್ಬಿಟ್ಟಿದ್ದೀನಿ, ಒಬ್ಬೊಬ್ಬಳೇ ವೀಡಿಯೋಗಳ ಜೊತೆ ಮಾತಾಡಿ, ನಿಮ್ಮ ಜೊತೆ ಮಾತಾಡಿ ಮಾತಾಡಿ ಯಾರಾದರೂ ಜೊತೇಲಿದ್ರೆ ನಂಗೆ ಮಾತಾಡೋಕ್ಕೆ ಕೈ ಕಾಲೆಲ್ಲ ನಡುಗ್ಬಿಡುತ್ತೆ.
ಮುಂದಿನ ಪ್ರಶ್ನೆ, ನಾನು ಏನು ಕೆಲಸ ಮಾಡ್ತಾ ಇದ್ದೆ ಅಂತ ಹೇಳಿ. ನಾನು ಆಲ್ರೆಡಿ ಪ್ರೀವಿಯಸ್ಲಿ ನನ್ನ ಸ್ಟಡೀಸ್ಗೂ ನನ್ನ ವರ್ಕ್ಗೂ ಸಂಬಂಧ ಇಲ್ಲ ಅಂತ ಹೇಳಿ ನಾನು ಆಲ್ರೆಡಿ ಆನ್ಸರ್ ಮಾಡಿದ್ದೀನಿ. ನಾನು ಸ್ಟಾರ್ಟ್ ಮಾಡಿದ್ದು ಟ್ಯೂಷನ್ಸಿಂದ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಪಾಕೆಟ್ ಮನಿಗೋಸ್ಕರ ಟ್ಯೂಷನ್ ಮಾಡ್ತಿದ್ದೆ ಕಾಲೇಜ್ಗೆ ಹೋಗ್ಬೇಕಾದ್ರೆ. ಆಮೇಲೆ ಹಂಗೆ ಇನ್ನೊಂದು ಕೆಲಸ BPO ಕಾಲ್ ಸೆಂಟರು, ಆಮೇಲೆ ಒಂದು ರಿಯಲ್ ಎಸ್ಟೇಟ್ ಏಜೆನ್ಸಿ. ಕೊನೆಗೆ ನಾನು ಕೆಲಸ ಮಾಡ್ತಿದ್ದಿದ್ದು ಬಂದು ಒಂದು ಕಾರ್ಪೊರೇಟ್ ಕಂಪನಿ, ಅದೊಂದು ಸಾಫ್ಟ್ವೇರ್ ರೀಸೆಲ್ಲರ್ ಕಂಪನಿ. ಅಲ್ಲಿ ನಾನು ಸೇಲ್ಸ್ ಸಪೋರ್ಟ್ ಎಕ್ಸಿಕ್ಯೂಟಿವ್ ಆಗಿ 6.5 ವರ್ಷ ವರ್ಕ್ ಮಾಡಿದ್ದೆ. ಇದು ಮುಂದಿನ ಪ್ರಶ್ನೆ ಆಗಿತ್ತು.
ಆಮೇಲೆ ಇನ್ನೂ ಒಂದಷ್ಟು ಜನ ತುಂಬ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳನ್ನ ಕೇಳಿದ್ದೀರಾ. ನಿಮಗೆ ಯೂಟ್ಯೂಬಿಂದ ದುಡ್ಡು ಎಷ್ಟು ಬರುತ್ತೆ ಮೆಚ್ಚಬೇಕಾದ್ದು. ಸೊ ನೀವು ದೇಶ ವಿದೇಶಗಳನ್ನೆಲ್ಲ ಸುತ್ತುತ್ತಿರೋದು ಯೂಟ್ಯೂಬ್ ದುಡ್ಡಿಂದ, ಅದು ಮೆಚ್ಚಬೇಕಾದ ಪ್ರಶ್ನೆನೇ. ಅದಕ್ಕೆ ಉತ್ತರ ಇಮಿಗ್ರೇಷನ್ ಮುಗಿಸಿ ಕೊಡ್ತೀನಿ.
ಏನು ಕೇಳಿದ್ರಿ? ದುಡ್ಡಿನ ವಿಷಯ ಅಲ್ಲ? ಹಾಂ, ಒಂದು ನಿಮಿಷ. ಇವಾಗಲೂ ಅಷ್ಟೇ, ನಾನು ಆಲ್ಮೋಸ್ಟ್ ಯೂಟ್ಯೂಬ್ ಜರ್ನಿ ಅಂದರೆ ಫುಲ್ ಟೈಮ್ ಟ್ರಾವೆಲಿಂಗ್ ಕೂಡ ಸ್ಟಾರ್ಟ್ ಮಾಡಿ 2 ತಿಂಗಳಾಗ್ತಾ ಬಂತು. ನಂದು ಲೈವ್ ಆಗೇ ತೋರಿಸ್ಬಿಡ್ತೀನಿ ನಾನು ನಿಮಗೆ ಎಷ್ಟು ದುಡ್ಡು ಬಂದಿದೆ ಜನ ಜನ ಕಾಂಚನ ಅಂತ. ಲಕ್ಷ್ಮಿ ಬಾರಮ್ಮ ಲಕ್ಷ್ಮಿ. ನೋಡ್ರಿ, ಲಾಸ್ಟು 28 ದಿನಗಳ ಎಸ್ಟಿಮೇಟೆಡ್ ರೆವೆನ್ಯೂ ನೋಡಿ ಎಷ್ಟು, 14,264. ಈ ದುಡ್ಡಲ್ಲಿ ನಿಜವಾಗ್ಲೂ ನಾನು ಇಂಟರ್ನ್ಯಾಷನಲ್ ಟಿಕೆಟ್ಸ್ಗಳನ್ನ, ಫ್ಲೈಟ್ ಟಿಕೆಟ್ಸ್ನ ಹೋಗ್ತಾ ಬರ್ತಾನು ಬುಕ್ ಮಾಡ್ಕೊಂಬರಕ್ಕಾಗಲ್ಲ. 3 ತಿಂಗಳಿಗೆ ಎಷ್ಟು ಬಂದಿದೆ ನೋಡಿ, 27,000. ಆ್ಯಂಡ್ ಮುಂದಿನ ಪ್ರಶ್ನೆ, ನಿಮಗೆ ಯೂಟ್ಯೂಬ್ ಬರೋದಕ್ಕೆ ಇನ್ಸ್ಪಿರೇಷನ್ ಯಾರು? ಯಾರನ್ನಾದ್ರೂ ನೀವು ಇನ್ಸ್ಪಿರೇಷನ್ ಆಗಿ ತೊಗೊಂಡಿದ್ದೀರಾ ಅಂತ ಹೇಳಿ ಅದ್ರ ರಿಲೇಟೆಡ್ ಕ್ವೆಶನ್ಸ್ ಇದೆ. ಸೊ ನನಗೆ ಆ್ಯಕ್ಚುಲಿ ಯೂಟ್ಯೂಬಿಗೆ ಬರೋದಕ್ಕೆ ಯಾರೂ ಇನ್ಸ್ಪಿರೇಷನ್ಗಳಿಲ್ಲ, ಆ ಥರ ನಾನು ಯಾರನ್ನೂ ಇನ್ಸ್ಪಿರೇಷನ್ ಆಗಿ ತೊಗೊಂಡಿಲ್ಲ. ಹಿಂಗೆ ಒಂದ್ಸಲ ಯಾವಾಗಲೋ ಒಂದ್ಸಲ ಫ್ರೆಂಡ್ಸ್ ಜೊತೆ ಎಲ್ಲೋ ಒಂದು ಕಡೆ ಟ್ರಿಪ್ ಹೋಗಿದ್ದೆ, ಮೆಮೊರೀಸ್ಗೋಸ್ಕರ ವೀಡಿಯೋಸ್ ಮಾಡಿಕೊಂಡೆ. ಆಮೇಲೆ ಫೋನ್ ಸ್ಟೋರೇಜ್ ತುಂಬೋಗ್ತಾ ಇತ್ತು, ಅಯ್ಯೋ ಏನು ಮಾಡೋದು ಅಂತ ನಂಗೆ ಸ್ವಲ್ಪ ಅವಾಗವಾಗ ರೀಲ್ಸ್ಗಳು, ನಂಗೆ ಫೋಟೋ ಎಡಿಟ್ ಮಾಡೋದು, ವೀಡಿಯೋ ಎಡಿಟ್ ಮಾಡೋದು ಸ್ವಲ್ಪ ಇಷ್ಟ. ಸೊ ಹಂಗೆ ತೊಗೊಂಡಿದ್ದ ಫುಟೇಜ್ನೆಲ್ಲ ಹಾಕ್ಬಿಟ್ಟು ಒಂದು ವೀಡಿಯೋ ಮಾಡಿದೆ. ಆ್ಯಂಡ್ ಅದನ್ನು ತುಂಬ ಜನಕ್ಕೆ ತೋರಿಸ್ದೆ ನನ್ನ ಫ್ರೆಂಡ್ಸ್ಗೆ, ಚೆನ್ನಾಗಿದೆ ಚೆನ್ನಾಗಿದೆ, ಇದನ್ನು ಯೂಟ್ಯೂಬಲ್ಲಿ ಪೋಸ್ಟ್ ಮಾಡು ಅಂತ ಹೇಳಿದ್ರು. ನಾನು ಮೆಮರೀಸ್ಗಿರುತ್ತಲ್ಲ, ಬೇಕಿದ್ರೆ ಫೋನಲ್ಲಿ ಆಮೇಲೆ ಡಿಲೀಟ್ ಮಾಡ್ಕೊಬೋದು, ಯೂಟ್ಯೂಬಲ್ಲಿ ಯಾವಾಗ ಬೇಕಾದರೂ ನೋಡ್ಬೋದು ಅಂತ ಆ ಥರ ಮಾಡಿದೆ. ಆಮೇಲೆ ಇನ್ನೊಂದು ಕಸಿನ್ಸ್ ಜೊತೆ ಎಲ್ಲ ಸೇರಿ ಗೋಕರ್ಣ ಹೋದೆ. I think ಅದೇ ಫಸ್ಟ್ ವೀಡಿಯೋ ನಾನು ಅಪ್ಲೋಡ್ ಮಾಡಿದ್ದು. ಅವಾಗೆಲ್ಲ ನಾನು ಮಾತೇ ಆಡ್ತಿರ್ಲಿಲ್ಲ ಕ್ಯಾಮ್ರಾ ಮುಂದೆ, ಆಯಿತಾ. ಸೊ ಹಂಗೆ ಸ್ಟಾರ್ಟ್ ಮಾಡಿ ರೆಸ್ಪಾನ್ಸ್ ಚೆನ್ನಾಗಿ ಸಿಕ್ತು. ಹಾಗಾಗಿ ಅದು ಈ ಥರ ಇಲ್ಲಿವರೆಗೂ ಬಂದು ನಿಂತಿದೆ. ಸೊ ನೀರು ತಗೋಬೇಕು ನಾನು, ಆಯಿತಾ. 15,000 ಒಂದು ನೀರು. ಕೆಲವೊಂದಷ್ಟು ಜನ ಸರಿ ನಿಮ್ಗೆ ಯೂಟ್ಯೂಬಿಂದ ದುಡ್ಡು ಬರ್ತಿಲ್ಲ ಅಂದರೆ ನೀವು ಯಾವುದಾದ್ರೂ ಸ್ಪಾನ್ಸರ್ಸ್ನ ಹುಡ್ಕೊಂಡಿದ್ದೀರಾ, ಸ್ಪಾನ್ಸರ್ ಟ್ರಿಪ್ಗಳಲ್ಲಿ ಜಾಸ್ತಿ ಹೋಗ್ತಿದ್ದೀರಾ ಅಂತ ಹೇಳಿದ್ದಾರೆ. ಬಟ್ ಆ್ಯಕ್ಚುಲಿ ಇಲ್ಲ. ನನಗೆ ಇನ್ಫ್ಯಾಕ್ಟ್ ನಾನು ಕೊಲ್ಯಾಬ್ರೇಷನ್ಗಳಂತ ಮಾಡಿದ್ರು ನಾನು ಟ್ರಾವೆಲ್ ರಿಲೇಟೆಡ್ ಬಿಟ್ಟು ಬೇರೆ ಯಾವುದೇ ರೀತಿ ನಾನು ಕೊಲ್ಯಾಬ್ರೇಷನ್ಗಳನ್ನು ಮಾಡಿಲ್ಲ. ಬಂದಿದೆ, ಬೇಜಾನ್ ಬಂದಿದೆ, ಬೆಟ್ಟಿಂಗ್ ಆ್ಯಪ್ಸ್ಗಳು ಬಂದಿದೆ, ಈ ರಿಯಲ್ ಎಸ್ಟೇಟ್ ಅವ್ರದ್ದೆಲ್ಲ ಬಂದಿದೆ. ಬಟ್ ನಾನು ಅದು ಯಾವುದನ್ನು ತೊಗೊಂಡು ಮಾಡಿಲ್ಲ. ಅದನ್ನು ತೊಗೊಂಡು ಮಾಡಂಗಿದ್ರೆ ನಂಗೆ ಆರಾಮಾಗಿ ಟ್ರಿಪ್ಗೆ ಹೋಗೋಕ್ಕೆ ದುಡ್ಡು ಬರ್ತಿತ್ತು, ಮಾಡಿಲ್ಲ. ನಾನು ಮಾಡಿರೋದೆಲ್ಲ ಟ್ರಾವೆಲ್ ರಿಲೇಟೆಡು. ಅದು ಆ ಕಂಪನಿ ಜೊತೆ ಟ್ರಾವೆಲ್ ರಿಲೇಟೆಡ್ ಅಂದರೆ ಅವರು ನನಗೆ ಸ್ಟೇಗೆ ಒಂದು ಕೊಟ್ಟಿದ್ದಾರೆ, ಅಷ್ಟು ಬಿಟ್ಟರೆ ಬೇರೆ ಯಾವುದೇ ರೀತಿ ಸ್ಪಾನ್ಸರ್ಡ್ ಇಲ್ಲ. ಎಸ್ಪೆಷಲಿ ಈ ಫುಲ್ ಟೈಮ್ ಟ್ರಾವೆಲಿಂಗ್ ಸ್ಟಾರ್ಟ್ ಮಾಡಿದ್ಮೇಲಂತೂ ನಾನು ಯಾವುದೇ ರೀತಿ ಸ್ಪಾನ್ಸರ್ಗಳನ್ನ ಹುಡ್ಕೊಂಡಿಲ್ಲ.
10 minutes. We're actually just waiting. Flight time today will be.
ಓಕೆ, ಫ್ಲೈಟ್ ಹತ್ತಿ ಇನ್ನೇನು ಲ್ಯಾಂಡಿಂಗಿಗೆ ರೆಡಿ ಆಗಿದ್ದೀನಿ, ಒಂದೊಳ್ಳೆ ಪವರ್ ನ್ಯಾಪ್ ಮಾಡಿಕೊಂಡು. ಸೊ ಕ್ವೆಶನ್ ನಂಬರ್, ಅಯ್ಯೋ ನಾನು ಕೌಂಟೇ ಇಟ್ಟಿಲ್ಲ. ಹೇಗಿದೆ ವರ್ಕ್ ಪ್ರೆಷರ್ ಇಲ್ಲದೆ ಫುಲ್ ಟೈಮ್ ಟ್ರಾವೆಲರ್ ಎಕ್ಸ್ಪೀರಿಯನ್ಸ್? ನೀವೇನಾದರೂ ಟ್ರಾವೆಲ್ ಏಜೆನ್ಸಿ ಪ್ಲ್ಯಾನ್ ಮಾಡೋದಿದೆಯಾ? ಸದ್ಯಕ್ಕೆ ಆ ಥರ ಏನೂ ಪ್ಲ್ಯಾನ್ಸ್ ಇಲ್ಲ. ವರ್ಕ್ ಪ್ರೆಷರ್ ಇಲ್ಲದೆ ಫುಲ್ ಟೈಮ್ ಟ್ರಾವೆಲಿಂಗ್ ಎಕ್ಸ್ಪೀರಿಯನ್ಸು ಅಂದರೆ ನನ್ನ ಕೆಲಸ ಬಿಟ್ಟು ಇವಾಗ ಫುಲ್ ಟೈಮ್ ಟ್ರಾವೆಲಿಂಗ್ ಮಾಡ್ತಿರೋ ಬಗ್ಗೆನೂ ಸುಮಾರು ಕ್ವೆಶನ್ಸ್ ಇದೆ. ಆ್ಯಂಡ್ ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ. ಯಾವಾಗಲೂ ಟ್ರಿಪ್ ಹೋಗ್ಬೇಕಾದ್ರೆ ಅದೇನು ಕಡಿಮೆ ಡ್ಯೂರೇಷನಲ್ಲಿ ಹೋಗ್ತಾಯಿದ್ದೆ, ಒದ್ದಾಡ್ತಾ ಇದ್ದೆ, ಅಯ್ಯೋ ನಾಳೆಯಿಂದ ಆಫೀಸು, ಮತ್ತು ಬೆಳಗ್ಗೆ ಎದ್ದು ಆಫೀಸ್ಗೆ ಹೋಗಬೇಕು, ಅಯ್ಯೋ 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 ಅಂದ್ಕೊಂಡೆ ಓಡಾಡ್ತಾ ಇದ್ದೆ. ಆ್ಯಂಡ್ ಮೋರ್ ಓವರ್ ಟ್ರಿಪ್ಪಲ್ಲಿ ಎಷ್ಟು ಎಂಜಾಯ್ ಮಾಡ್ತಿದ್ನೋ, ಮತ್ತು ಮನೆಗೆ ಹೋದ್ಮೇಲೆ ಬೆಳಗಿಂದ ಆಫೀಸು, ಆಮೇಲೆ ಕೆಲಸ, ಆಮೇಲೆ ಮತ್ತೆ ಯೂಟ್ಯೂಬ್ ಕೆಲಸ, ಮನೆ ಕೆಲಸ, ಆಮೇಲೆ ಯೂಟ್ಯೂಬ್ ಕೆಲಸ, ಈ ಟೆನ್ಷನಲ್ಲೇ ಇರ್ತಾಯಿದ್ದೆ. ಅದೇನೂ ಇಲ್ಲದೆ ಆರಾಮಾಗಿದ್ದೀನಿ. ಇದು ಒಂದು ಕಡೆಯಿಂದ. ಆ್ಯಂಡ್ ಇನ್ನೊಂದು ಕಡೆಯಿಂದ ಹೇಳಬೇಕಂದ್ರೆ, ಅವಾಗೆಲ್ಲ ನಂದು ಸ್ವಲ್ಪ ಡ್ಯೂರೇಷನ್ನು ಮತ್ತು ಮಂತಲ್ಲಿ ಒಂದಷ್ಟು ದಿವಸ ಅಷ್ಟೇ travelling plans ಇರ್ತಾಯಿತ್ತು.
Ladies and gentlemen, in preparation for landing, we need your cooperation to switch off all electronic devices, including your mobile phones. Thank you.
But ಇವಾಗ ಒಂಥರ 24/7 ನಾನು ಒಂದೇ ಜಾಬ್ನ ಮಾಡ್ತಿದ್ದೀನೇನೋ, ಒಂದೇ ಪ್ರೊಫೆಷನಲ್ಲಿ ಇದ್ದೀನೇನೋ ಅನ್ನೋ ಥರ ಫೀಲ್ ಆಗ್ತಿದೆ. ಅಂದರೆ 9 to 5 job ಹೋಗಿ 24/7 ವರ್ಕ್ ಮಾಡ್ತಾಯಿದ್ದೀನಿ.
ಕೆಲವರು ಯೂಟ್ಯೂಬ್ ಅರ್ನಿಂಗ್ಸಿಂದ ಲೈಫ್ನ ಮ್ಯಾನೇಜ್ ಮಾಡ್ಬೋದಾ, ಮತ್ತು ಯೂಟ್ಯೂಬ್ ಅರ್ನಿಂಗ್ಸೇ ಮೇಯ್ನಾ, ಅದರಿಂದ ಅಷ್ಟೊಂದು ದುಡ್ಡು ಬರುತ್ತಾ ಅಂತ ತುಂಬ ಯೂಟ್ಯೂಬ್ ಅರ್ನಿಂಗ್ಸ್ ರಿಲೇಟೆಡ್ ಕ್ವೆಶನ್ಸ್ ಕೇಳಿದ್ದಾರೆ. ಸೊ ನಾನು ಅದಕ್ಕೆಲ್ಲ ಸಿಂಪಲಾಗಿ ಒಂದೇ ಆನ್ಸರ್ ಕೊಡ್ತೀನಿ. ಯೂಟ್ಯೂಬ್ ಅರ್ನಿಂಗ್ಸಿಂದ ನಮ್ಮ ಲೈಫ್ನ ಮ್ಯಾನೇಜ್ ಮಾಡೋಕ್ಕಾಗುತ್ತೆ ಯಾವಾಗ ಕನ್ಸಿಸ್ಟೆಂಟಾಗಿ ಇಷ್ಟು ದುಡ್ಡು ಬರ್ತಿದೆ, ಕನ್ಸಿಸ್ಟೆಂಟಾಗಿ ನಮ್ಮದು ವೀಡಿಯೋಸ್ಗೆ ವ್ಯೂಸ್ ಇಷ್ಟು ಬರ್ತಿದೆ ಅಂದಾಗ ಅವಾಗ ನಾವು ಮ್ಯಾನೇಜ್ ಮಾಡ್ಬೋದು. ಬಟ್ ಇಲ್ಲಿನವರೆಗೂ ನನಗೆ ಆ ಥರ ಎಕ್ಸ್ಪೀರಿಯನ್ಸ್ ಏನೂ ಆಗೇ ಇಲ್ಲ. ನೋಡಬೇಕು, ಆ ಥರ ದುಡ್ಡು ಬಂದರೆ ಅವಾಗಿನ್ನ ಎಲ್ಲೆಲ್ಲೆಲ್ಲ ಟ್ರಿಪ್ ಹೋಗ್ಬೋದು ಅಂತ ಪ್ಲ್ಯಾನ್ ಮಾಡ್ಬೋದು ನಾನು.
ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ದೀರಾ, ಲೈಕ್ ಸೋಲೋ ಹೋಗ್ತಿರಲ್ಲ, ನಿಮ್ಮ ಧೈರ್ಯ ಹೇಗೆ, ಅಷ್ಟೊಂದು ಸ್ಟ್ರಾಂಗ್ ಇದ್ದೀರಾ ನೀವು ಮೆಂಟಲಿ ಫಿಸಿಕಲಿ ಅಂತೆಲ್ಲ ಏನೇನೋ ಕೇಳಿದ್ದೀರಾ. ಆ್ಯಕ್ಚುಲಿ ಎಂತ ಸಹ ಇಲ್ಲ. ಸೋಲೋ ಅಂತ ನನ್ನ ಜೀವನದಲ್ಲಿ ನಾನು ಫಸ್ಟು ಟ್ರಿಪ್ ಮಾಡಿದ್ದು ಒಂದು ಘಟನೆ ಹೇಳ್ತೀನಿ. ಯಾವಾಗ ಅಂತ, ನಾನು 7ನೇ ಕ್ಲಾಸಲ್ಲಿರಬೇಕಾದ್ರೆ, ಈಗಲೂ ಇದೆ ಅನಿಸುತ್ತೆ, ಕರ್ನಾಟಕ ದರ್ಶನ ಅಂತ ಅದೊಂದು ಎಕ್ಸಾಮ್ ಬರೆಸ್ತಾರೆ ಎಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಳುಗಳಿಗೆ. ಸೊ ಆ ಎಕ್ಸಾಮಲ್ಲಿ ಟಾಪಲ್ಲಿ ಬಂದರೆ ಸ್ಕೂಲ್ಗೆ ಒಬ್ಬೊಬ್ಬರು ಅಂತ ಸ್ಟೂಡೆಂಟ್ಸ್ನ ಸೆಲೆಕ್ಟ್ ಮಾಡ್ತಾರೆ. ನಮ್ಮ ಸ್ಕೂಲಿಂದ ಅಂದರೆ ಊರಲ್ಲಿ ನಾನು ಸೆಲೆಕ್ಟ್ ಆಗಿದ್ದೆ. ಆ ಟ್ರಿಪ್ ಹೆಂಗೆ ಅಂದರೆ, ಆ ಟ್ರಿಪ್ಗೆ ಕನ್ವಿನ್ಸ್ ಮಾಡೋಕ್ಕೆ ಟೀಚರ್ಸೇ ನಮ್ಮ ಮನೆಗೆ ಬಂದಿದ್ದರು. ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮ, ಆಮೇಲೆ ಬೆಂಗಳೂರಲ್ಲಿರೋ ನಮ್ಮಪ್ಪ ಅಮ್ಮಂಗೆಲ್ಲ ಫೋನ್ ಮಾಡಿ, ಯಾಕಂದರೆ ನಮ್ಮ ಜೊತೆ ಯಾರೂ ಟೀಚರ್ಸ್ ಬರಲ್ಲ, ಬರೀ ನಾನು ಒಬ್ಬಳೇ ನಮ್ಮ ಸ್ಕೂಲಿಂದ ಹೋಗೋದು, ನನ್ನ ಜೊತೆ ಯಾರೂ ಫ್ರೆಂಡ್ಸು ಇರಲ್ಲ, ನಮ್ಮ ಟೀಚರ್ಸು ಇರಲ್ಲ. ಅದು ಹೆಂಗೆ ಅಂದರೆ ಎಲ್ಲ ಸ್ಕೂಲುಗಳಿಂದನೂ ಒಂದೊಂದು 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 ಮಗುನ ಮಕ್ಕಳನ್ನ ಕರ್ಕೊಂಡು ಅದು ಕರ್ನಾಟಕ ದರ್ಶನ ಅಂತ 7 ಡೇಸ್ ಏನೋ ಟ್ರಿಪ್ಪು, ಅದಕ್ಕೆ ಹೋಗಿದ್ದೆ. ನನ್ನ ಜೀವನದಲ್ಲಿ ಫಸ್ಟ್ ಸೋಲೋ ಟ್ರಾವೆಲ್ ನಾನು ಮಾಡಿದ್ದು ಆವಾಗಲೇ. ಅಂದರೆ ಕಂಪ್ಲೀಟ್ಲಿ ಸ್ಟ್ರೇಂಜರ್ಸು, ಯಾರೂ ಇಲ್ಲದೆ ನಾನು ಒಬ್ಬಳೇ ಓಡಾಡ್ಕೊಂಬಂದೆ ಅಂತಲ್ಲ, ಯಾರೋ ಗೊತ್ತಿಲ್ಲ, ಹೊಸ ಫ್ರೆಂಡ್ಸು, ಹೊಸ ಟೀಚರ್ಸು, ಎಲ್ಲರೂ ಮಾತಾಡ್ಸೋಕ್ಕೆ ಮುಜುಗರ. ಸೊ ಅದು ಆವಾಗ ನಂದು ಆ್ಯಕ್ಚುಯಲ್ ಎಕ್ಸ್ಪೀರಿಯನ್ಸ್ ಆಗಿದ್ದು. ಅಲ್ಲಿ ಸುಮಾರು ಜನ ಫ್ರೆಂಡ್ಸ್ ಆದರು ನಂಗಲ್ಲ ಅಲ್ಲಿ ಹೋದ್ಮೇಲೆ, ಯಾಕಂದರೆ ನಾನು ಸ್ವಲ್ಪ ನಾಟಿ ಇದ್ದೀನಿ, ಅದರಿಂದ ತುಂಬ ಫ್ರೆಂಡ್ಸ್ ಆದರು. ಇಂಟರ್ನ್ಯಾಷನಲ್ ಮಾಡಬೇಕಾದ್ರೆ ಸ್ವಲ್ಪ ಭಯ ಇತ್ತು, ಬಟ್ ಲೋಕಲ್ ಎಕ್ಸ್ಪೀರಿಯನ್ಸ್ ಇದ್ದಿದ್ದರಿಂದ ಏನೋ ಒಂದು ಹೋಗಿ ಬರೋಣ ಅಂತ ಹೇಳಿ ಧೈರ್ಯ ಮಾಡಿ ಬಂದೆ. ಬಟ್ ಅದೇ ಈ ಮೇಜರ್ ಪ್ರಿಕಾಷನ್ಸ್ ಏನೇನು ತೊಗೊಬೇಕು ಅದೆಲ್ಲ ತೊಗೊಳೋದ್ರಿಂದ I am safe. ಇಲ್ಲಿನವರೆಗೂ ಯಾವುದು ಅದೇ ರೀತಿ ಟಚ್ ವುಡ್ ಏನೂ ಆಗೋದು ಬೇಡ. ಕೆಟ್ಟ ಎಕ್ಸ್ಪೀರಿಯನ್ಸ್ಗಳು ಅಂಥದ್ದೇನು ಸಹ ಆಗಿಲ್ಲ, ದೇವ್ರಿಟ್ಟಂಗೆ ಆರಾಮಾಗಿದ್ದೀನಿ. ಸೊ ಬನ್ನಿ ನೆಕ್ಸ್ಟ್ ಕ್ವೆಶನ್ಗೆ ಲ್ಯಾಂಡ್ ಆದಮೇಲೆ ಹೇಳ. ಯಾ, ನೆಕ್ಸ್ಟ್ ಕ್ವೆಶನ್ಗೆ ಆನ್ಸರ್ ಲ್ಯಾಂಡ್ ಆದಮೇಲೆ ಹೇಳ್ತೀನಿ. ಇಮಿಗ್ರೇಷನ್ ಮುಗೀತು, ಸೀದಾ ಬ್ಯಾಗೇಜ್ ಕ್ಲೈಮ್ ಹತ್ರ ಬಂದಿದ್ದೀನಿ. ದೊಡ್ಡ ಮನುಷ್ಯರು ಬರಬೇಕು, ದೊಡ್ಡ ಮನುಷ್ಯರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಯಾವಾಗ ಬರ್ತಾರೋ ನೋಡಬೇಕು. ದೊಡ್ಡ ಮನುಷ್ಯರಲ್ವಾ, ದೊಡ್ಡ ಮನುಷ್ಯರೆಲ್ಲ ಸ್ವಲ್ಪ ಲೇಟಾಗೆ ಬರೋದು, ಬರಲಿ ಬರಲಿ. ಸೋಲೋ ಹೆಣ್ಮಕ್ಳು ಟ್ರಾವೆಲ್ ಮಾಡಬೇಕಾದ್ರೆ ಸೇಫ್ಟಿ ಮೆಷರ್ಸ್ ತೊಗೊಳ್ಳೋದು ಹೇಗೆ, ಸೇಫ್ಟಿ ರಿಲೇಟೆಡ್ ಕ್ವೆಶನ್ಸ್ ಕೇಳಿದ್ದಾರೆ. ಸೊ ನಾನು ಫಾಲೋ ಮಾಡೋದು ಒಂದೇ ವಿಷಯ, ಆದಷ್ಟು ಜನಗಳಿರೋ ಕಡೆ ಇರಬೇಕು, ಅದು ಫಸ್ಟು. ಆಮೇಲೆ ಆದಷ್ಟು ಸ್ಟ್ರೇಂಜರ್ಸ್ನ ಅವಾಯ್ಡ್ ಮಾಡಬೇಕು. ಎಸ್ಪೆಷಲಿ ಹೆಣ್ಮಕ್ಳಿಗೆ ಒಂದು ಪವರ್ ಇದೆ, ಏನಂದರೆ ಯಾರಾದರೂ ನಮ್ಮನ್ನು ಮಾತಾಡಿಸ್ತಿದ್ರೆ ಅವರು ಗುಡ್ ಇಂಟೆನ್ಷನಲ್ಲಿ ಮಾತಾಡಿಸ್ತಿದ್ದಾರಾ, ಬ್ಯಾಡ್ ಇಂಟೆನ್ಷನಲ್ಲಿ ಮಾತಾಡಿಸ್ತಿದ್ದಾರಾ ಅಂತ ಜಡ್ಜ್ ಮಾಡೋ ಕೆಪಾಸಿಟಿ ನಮಗಿದೆ. ಸೊ ಅದನ್ನು ಅರ್ಥಕೋಬೇಕು. ಯಾರು ಏನು ಕೇಳಿದ್ರು ಯಾವಾಗ ಏನು ಆನ್ಸರ್ ಕೊಡಬೇಕು, ರಿಯಲ್ ಕೊಡಬೇಕಾ ಫೇಕ್ ಕೊಡಬೇಕಾ ಅದೆಲ್ಲ ನಿಮಗೆ ಬಿಟ್ಟಿದ್ದು. ಹಾಸ್ಟೆಲ್ಲು ಹೋಟೆಲ್ಗಳಿಗೂ ಅಷ್ಟೇ, ತುಂಬ ಕತ್ಲಾಗೋವರೆಗೂ ಹೊರಗಡೆ ಇರ್ಬಾರ್ದು. ನಾನು ದಯವಿಟ್ಟು ನನ್ನನ್ನು ಫಾಲೋ ಮಾಡಬೇಡಿ. ನಾನು ಕೆಲವೊಂದು ಕಡೆ ಎಲ್ಲ ತುಂಬ ರೂಲ್ಸ್ ಬ್ರೇಕ್ ಮಾಡಿ 11-12 ಗಂಟೆಗೆಲ್ಲ ಹೋಟ್ಲುಗಳಿಗೆ ಹೋಗಿದ್ದೀನಿ. ಹಾಗೆಲ್ಲ ಹೋಗಬಾರ್ದು, 6-7 ಗಂಟೆ ಅಷ್ಟೊತ್ತಿಗೆ ಹೋಗಬೇಕು. ಇನ್ಫ್ಯಾಕ್ಟ್ ನಮಗೆ ಅದು ಭಯ ಇರುತ್ತಲ್ಲ, ಅದು ಮನೇಲಿ ಕೂತ್ಕೊಂಡು ಫ್ಲೈಟ್ ಬುಕ್ ಮಾಡಬೇಕಾದ್ರೆ, ಮನೇಲಿ ಕೂತ್ಕೊಂಡು ವೀಡಿಯೋ ನೋಡಬೇಕಾದ್ರೆ, ಯೋಚನೆ ಮಾಡಬೇಕಾದ್ರೆ ಬೇಜಾನ್ ಬರುತ್ತೆ. ಅಯ್ಯೋ ಈ ಟೈಮಲ್ಲಿ ಅವಳಿಗೆ ಹಿಂಗಾಗ್ಬಿಟ್ಟಿದ್ರೆ, ಅಯ್ಯಯ್ಯೋ ಅವನೇನಾದರೂ ಅವಳನ್ನ ಎತ್ಕೊಂಡು ಹೋಗ್ಬಿಟ್ಟಿದ್ರೆ, ಅಯ್ಯೋ ಬ್ಯಾಗ್ ಕಿತ್ಕೊಂಡು ಹೋಗಿದ್ರೆ, ಫೋನ್ ಕಿತ್ಕೊಂಡು ಹೋಗಿದ್ರೆ ಅಂತ. ಬಟ್ ನಾವು ಒಂದು ಜಾಗಕ್ಕೆ ಬಂದಿರ್ತೀವಲ್ಲ, ನಮ್ಮಂಗೆ ಸುಮಾರು ಜನ ಇರ್ತಾರೆ. ತುಂಬ ಸೇಫೆಸ್ಟ್ ಜಾಗಗಳು ಅಂದರೆ ಏರ್ಪೋರ್ಟು, ಅದು ಬಿಟ್ಟು ಹೋಟೆಲ್ಸು ಆ್ಯಂಡ್ ಟೂರಿಸ್ಟ್ ಪ್ಲೇಸ್ಗಳಲ್ಲಂತೂ ಪಕ್ಕಾ ಜನ ಇದ್ದೇ ಇರ್ತಾರೆ, ಹೆದ್ರುಕೊಳ್ಳೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಆದಷ್ಟು ಪ್ರೈವೇಟ್ ಕ್ಯಾಬು, ಪ್ರೈವೇಟ್ ಟ್ಯಾಕ್ಸಿ ಆ ಥರದನ್ನ ಅವಾಯ್ಡ್ ಮಾಡಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗಳನ್ನ ಯೂಸ್ ಮಾಡಿದ್ರೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂದರೆ ಆಬ್ವಿಯಸ್ಲಿ ಜನ ಇರ್ತಾರೆ. ಸೊ ನಾನು ಈ ಥರ ಇಂಟೆನ್ಷನ್ ಇಟ್ಕೊಂಡು ನಾನು ಟ್ರಾವೆಲ್ ಮಾಡ್ತೀನಿ. ಆ್ಯಂಡ್ ಯಾ, ಮತ್ತು ನಾನು ಸೋಲೋ ಟ್ರಾವೆಲ್ ಮಾಡಬೇಕಾದ್ರೆ ಫೇಸ್ ಮಾಡೋ ಚಾಲೆಂಜಸ್ಸು ಆ್ಯಕ್ಚುಲಿ ಎರಡು ಥರ ಚಾಲೆಂಜಸ್ನ ಸ್ಪ್ಲಿಟ್ ಮಾಡ್ಬೋದು. ಈಗ ರೈಟ್ ನಾವು ಇವಾಗ ಏನು ತೊಗೊಂಡಿದ್ದೀನಿ ಇದೊಂಥರ ಚಾಲೆಂಜು. 24/7 ಅಂತಲೇ ಓಡ್ತಾನೆ ಇರಬೇಕು. ಫ್ರೀಯಾಗಿ ಕೂತಿದ್ರೆ ಸ್ಟೋರಿ ಹಾಕು, ಇಲ್ಲ ರೀಲ್ಸ್ ಎಡಿಟ್ ಮಾಡು, ಇಲ್ಲ ಯೂಟ್ಯೂಬ್ ವೀಡಿಯೋ ಎಡಿಟ್ ಮಾಡು, ಇಲ್ಲ ನೆಕ್ಸ್ಟ್ ಯಾವ ದೇಶಕ್ಕೆ ಹೋಗಬೇಕು, ನೆಕ್ಸ್ಟ್ ಯಾವ ಜಾಗಕ್ಕೆ ಹೋಗಬೇಕು ಅದ್ರ ಬಗ್ಗೆ ಸರ್ಚ್ ಮಾಡು, ಬುಕ್ಕಿಂಗ್ಸ್ ಮಾಡು, ಪ್ಲ್ಯಾನ್ ಮಾಡು, ಅದ್ರ ಬಗ್ಗೆ budget plan. Especially budget plan ಅಂತ ಕೂತ್ಕೊಂಡ್ರೆ ಸಿಕ್ಕಾಪಟ್ಟೆ ಟೈಮ್ ಆಗುತ್ತೆ ಆಯಿತಾ. ಅದು ಎಷ್ಟು ಈಸಿಯಾಗಿ ಆಗೋದಿಲ್ಲ, ಎಲ್ಲದರಲ್ಲೂ ಕಡಿಮೆ ಕಡಿಮೆ ಹುಡುಕ್ಬೇಕು ಆ್ಯಂಡ್ ಬೆಸ್ಟ್ ಹುಡುಕ್ಬೇಕು ಅಂದರೆ ಸ್ವಲ್ಪ ಟೈಮ್ ಹೋಗುತ್ತೆ. ಇನ್ನೊಂದು ಏನಂದರೆ ಎಡಿಟಿಂಗು ಮತ್ತು ವೀಡಿಯೋ ಫುಟೇಜು. ಎಂಥ ಎಕ್ಸ್ಟ್ರೀಮ್ ಸಮ್ಮರಲ್ಲಿ ಆ್ಯಕ್ಚುಲಿ ಟ್ರಾವೆಲ್ ಮಾಡೋದೇ ಕಷ್ಟ, ಅದ್ರ ಮಧ್ಯೆ ವೀಡಿಯೋಸ್ಗಳನ್ನ ಮಾಡಿಕೊಂಡು ನಾವು ಟಯರ್ಡ್ ಆಗದಿರೋ ಥರ ತೋರಿಸ್ಕೋಬೇಕು, ಇಲ್ಲಾಂದರೆ ವೀಡಿಯೋ ನೋಡೋರ್ಗೆ ಇಷ್ಟ ಆಗಲ್ಲ. ಅಷ್ಟೆಲ್ಲ ನಾವು ಪ್ರಯತ್ನ ಪಟ್ಟು ವೇಸ್ಟ್ ಆಗೋಗುತ್ತೆ. ಸೊ ಅದು ಆ ಥರ ಚಾಲೆಂಜಸ್ನ ಸದ್ಯಕ್ಕೆ ಫೇಸ್ ಮಾಡ್ತಿದ್ದೀನಿ. ಮೊದಲು ಚಾಲೆಂಜಸ್ ಇತ್ತು, ಯಾವ ಥರ ಅಂದರೆ ಅದೇ ಬಿಸಿಲಿದ್ರು ವೀಡಿಯೋ ಶೂಟ್ ಮಾಡಬೇಕಿತ್ತು. ಮತ್ತು ಇನ್ನೊಂದೇನೆಂದರೆ ಮೊದಲೆಲ್ಲ ನಾನು A to Z ಪ್ಲ್ಯಾನ್ನ ಮನೆಯಲ್ಲೇ ಮಾಡ್ಕೊಂಬರ್ತಿದ್ದೆ. ಅಂದರೆ ಪ್ಲ್ಯಾನ್ ಎ ವರ್ಕೌಟ್ ಆಗಿಲ್ಲ ಅಂದರೂ ಪ್ಲ್ಯಾನ್ ಬಿ ಅಂತ. For example, okay, train book ಮಾಡ್ಕೋಬೇಕು, ಸಪೋಸ್ ಟ್ರೈನ್ ಸಿಕ್ಕಿಲ್ಲ ಅಂದರೆ ಬಸ್ ಇದೆಯಾ, ಓಕೆ ಅದು ಇಲ್ಲ ಅಂದರೆ ಕ್ಯಾಬ್ ಇದೆಯಾ. ಸೊ ಈ ಥರ ನನ್ನ ಫುಲ್ A to Z ಮನೆಯಲ್ಲಿರ್ತಿತ್ತು. But ಇವಾಗ ಆ್ಯಕ್ಚುಯಲ್ ಚಾಲೆಂಜಸ್ ಫೇಸ್ ಮಾಡ್ತಿದ್ದೀನಿ. ಆ್ಯಂಡ್ ರೈಟ್ ನಾವು ಇನ್ನೂ ಅಂಥ ಪರಿ ಟ್ರಾವೆಲರ್ಸ್ಗಳು ಫೇಸ್ ಮಾಡೋ ಚಾಲೆಂಜಸ್ ಯಾವುದೂ ನನ್ನ ಪಾಲಿಗೆ ಬಂದಿಲ್ಲ, ಬರೋದು ಬೇಡ. ಒಂದ್ಸಲ ನಾವು ಇದೇನೋ ಹೇಳ್ತಾರಲ್ಲ, ಫೀಲ್ಡ್ಗಿಳಿದ್ರೇ ಗೊತ್ತಾಗೋದು ಆಳ ಏನಿದೆ ಅಂತ, ಆ ಥರ. ಇಂಡಿಪೆಂಡೆಂಟಾಗಿ ಹುಡುಗಿರು ಇರಬೇಕು, ಹೆಣ್ಮಕ್ಳು ಇರಬೇಕು ಅಂದರೆ ಅದಕ್ಕೆ ನಿಮ್ಮ ಟಿಪ್ಸ್ ಏನು ಹೇಳ್ತೀರಾ? ಆ್ಯಕ್ಚುಲಿ ಇಂಡಿಪೆಂಡೆಂಟಾಗಿ ಇರೋದು ಅಂದರೆ ನಿಮ್ಮ ಪ್ರಕಾರ ಏನು ಅಂತ ನಂಗೆ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಇಂಡಿಪೆಂಡೆಂಟಾಗಿ ಇರೋದು ಅಂದರೆ ಅದನ್ನು ವಿವರಿಸೋದು ಸ್ವಲ್ಪ ಕಷ್ಟ. ಯಾಕಂದರೆ ನಮಗೆ ಬೇಕು ಒಂದು ಮೆಂಟಲ್ ಸಪೋರ್ಟ್ ಬೇಕು. ಇವಾಗ ಎಲ್ಲೋ ಒಂದು ಕಡೆ ನಾನು ಫುಲ್ ಟಯರ್ಡ್ ಆಗೋಗ್ಬಿಡ್ತೀನಿ, ಬಿಸಿಲಿಗೆ ಏನೂ ಆಗಲ್ಲ ಅಂದರೆ ಕ್ಯಾಮ್ರಾ ಎತ್ತಿಟ್ಟು ಎಲ್ಲ ಎತ್ತಿಟ್ಬಿಟ್ಟು ಸ್ವಲ್ಪ ಶಾಂತವಾಗಿ ಕೂತ್ಕೊಂಡು ಯಾವುದಾದ್ರೂ ಕೋಲ್ಡ್ ಕಾಫಿನೋ ಹಾಟ್ ಕಾಫಿನೋ ಏನೋ ಒಂದು ಕುಡ್ಕೊಂಡು ನನಗೆ ಮನಸ್ಸಿಗೆ ಹತ್ತಿರ ಇರೋರಿಗೆ ಒಂದು ವೀಡಿಯೋ ಕಾಲೋ ಫೋನ್ ಕಾಲೋ ಮಾಡಿ ಮಾತಾಡ್ತೀನಿ. ಸೊ ಆ ಡಿಪೆಂಡೆನ್ಸಿ ನಾನು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದ್ದೀನಿ, ಈಗಲೂ ಕೂಡ ಆಗಿದ್ದೀನಿ. ನಾನು ನನ್ನ ಹಸ್ಬೆಂಡಿಗೆ ಕಾಲ್ ಮಾಡಿ ಮಾತಾಡ್ತೀನಿ, ವೀಡಿಯೋ ಕಾಲ್ ಮಾಡಿ ಮಾತಾಡ್ತೀನಿ, ಒಂದೊಂದ್ಸಲ ನನ್ನ ಫ್ರೆಂಡ್ಸಿಗೆ ಕಾಲ್ ಮಾಡಿ ಮಾತಾಡ್ತೀನಿ. ಎನಿ ಟೈಮ್ ಎಲ್ಲರೂ ಸಿಗಲ್ಲ, ಯಾಕಂದರೆ ಎಲ್ರಿಗೂ ಬ್ಯುಸಿ ಲೈಫ್ ಇರುತ್ತೆ. ಒಂದೊಂದ್ಸಲ ಯಾರೂ ಫೋನ್ ರಿಸೀವ್ ಮಾಡಿಲ್ಲ, ಎಲ್ಲರೂ ಅವ್ರವ್ರ ಆಫೀಸು ಅದು ಇದು ವರ್ಕಲ್ಲಿ ಬ್ಯುಸಿ ಇದ್ದಾರೆ ಅಂದಾಗ ಬೇಜಾರಾಗುತ್ತೆ. ಅದು ಬಿಟ್ಟು ಮನಿ ವಿಷಯದಲ್ಲಿ ನೀವು ಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಅಂತ ಡಿಸೈಡ್ ಮಾಡ್ತೀರಾ ಅಂದರೆ, ಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಇರ್ಬೇಕು ಹೆಣ್ಮಕ್ಳು, ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಒಂದು ಸೇಫ್ಟಿ ರೀಸನ್ಗೋಸ್ಕರ, ಒಂದು ಕಂಫರ್ಟ್ ರೀಸನ್ಗೋಸ್ಕರ ಯಾರೋ ಒಬ್ಬರು ನಮ್ಮ ಹಿಂದೆ ಇದ್ದಾರೆ ಅನ್ನೋ ಒಂದು ಸಪೋರ್ಟ್ ಇದೆಯಲ್ಲ, ಸೊ ಆ ಸಪೋರ್ಟ್ ಇದ್ದಾಗ ನಮ್ಗೆ ಏನು ಮಾಡೋಕ್ಕೆ ಬೇಕಾದರೂ ಧೈರ್ಯ ಬರುತ್ತೆ. ಸೊ ಅಂಥ ವಿಷಯದಲ್ಲಿ ನಾವು ಡಿಪೆಂಡ್ ಆಗಿರ್ತೀವಿ. I think ಈ ಆನ್ಸರ್ಗೆ ನಾನು ಸರಿಯಾಗಿ ಈ ಪ್ರಶ್ನೆಗೆ ನಾನು ಸರಿಯಾಗಿ ಆನ್ಸರೇ ಮಾಡಿಲ್ಲ ಅನಿಸುತ್ತೆ.